ಎಲ್ಲಗ ನಮಸ್ಕಾರ ಎಲ್ಲರಿಗೂ ನಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಒಂದು ಊರಲ್ಲಿ ಒಬ್ಬ ರಾಜನಿದ್ದ ಆ ಹರಸ ಬಹಳ ಹೃದಯವಂತ ಆದರೆ ಅಷ್ಟೇ ಸೋಮಾರಿ ತನ್ನ ರಾಜ್ಯಕ್ಕೆ ಒಳ್ಳೆಯ ಆಡಳಿತ ಕೊಡುವುದಿರಲ್ಲಿ ಸ್ವತಃ ಪ್ರಜೆಗಳನ್ನು ಸರಿಯಾಗಿ ಮಾತನಾಡಿಸುತ್ತಿರಲಿಲ್ಲ ಅರಸ ಮಾಡುತ್ತಿದ್ದು ಎರಡೇ ಕೆಲಸ ಒಂದು ತಿನ್ನುವುದು ಇನ್ನೊಂದು ಮಲಗುವುದು ಬರುತ್ತಾ ಅವನ ಆರೋಗ್ಯ ಹದಗೆಡ ತೊಡಗಿತು ದೇಹದಲ್ಲಿ ಬೊಜ್ಜು ತುಂಬಿ ಅನಾರೋಗ್ಯ ಪೀಡಿತರಾದ ಎದ್ದೇಳಲು ಆಗದಂತಹ ಪರಿಸ್ಥಿತಿ ಬಂತು ತನ್ನ ಮಂತ್ರಿಯನ್ನು ಕರೆದು ಅರಮನೆಗೆ ವೈದ್ಯರನ್ನು ಕರೆಯಲು ಆಜ್ಞೆ ಮಾಡಿದ ಆದರೆ ಯಾವ ವೈದ್ಯರು ರಾಜನ ಬಳಿ ಬರಲಿಲ್ಲ ಆಗ ಒಬ್ಬ ಪ್ರಜೆ ಬಂದು ರಾಜನ ಬಳಿ ಹೀಗೆ ಹೇಳಿದ ಪ್ರಭುಗಳೇ ಇಲ್ಲೇ ಎರಡು ಕಿಲೋಮೀಟರ್ ದೂರದಲ್ಲಿ ಒಬ್ಬ ಸಾಧು ಇದ್ದಾನೆ ಆತ ಬೊಜ್ಜಿನಿಂದ ಬರುವ ಕಾಯಿಲೆಗೆ ಒಳ್ಳೆಯ ಔಷಧಿ ಕೊಡುತ್ತಾನೆ ಆತ ಕೊಡುವ ಮದ್ದಿನಿಂದ ಬೊಜ್ಜು ಕರಗಿ ಬೇಗನೆ ಕಾಯಿಲೆ ವಾಸಿಯಾಗುತ್ತದೆ ಎಂದ ಸಾಧು ಸಂತರನ್ನು ಹರಮನೆಗೆ ಬರೆಯೇ ಎಂದು ಆಜ್ಞೆ ಮಾಡಿದ ಮಹಾರಾಜ ಪ್ರಭುಗಳೇ ಆ ಸಾಧು ಸಂತ ಅರಮನೆಗೆ ಬರಲಾರ ತಾವೇ ಅಲ್ಲಿಗೆ ದಯಮಾಡಿಸಬೇಕು ಅದು ಕೂಡ ಯಾವುದೇ ವಾಹನದಲ್ಲಿ ಹೋಗುವಂತಿಲ್ಲ ಕಾಲ್ನಡಿಗೆಯಲ್ಲೇ ಹೋಗಬೇಕು ಹಾಗಿದ್ದರೆ ಮಾತ್ರ ಆತ ಚಿಕಿತ್ಸೆ ಕೊಡುತ್ತಾನೆ ಎಂದ ಕೊನೆಗೂ ರಾಜ ಏಕೋ ಪ್ರಯಾಸ ಪಟ್ಟು ನಡೆದುಕೊಂಡೇ ಸಾಧು ಸಂತನ ಆಶ್ರಮಕ್ಕೆ ಹೋದ ಆದರೆ ಅಲ್ಲಿ ಆ ಸಾಧು ಸಂತ ಇರಲೇ ಇಲ್ಲ ಮರುದಿನ ಪುನಃ ರಾಜ ನಡೆದುಕೊಂಡೇ ಚಿಕಿತ್ಸೆಗಾಗಿ ತೆರಳಿದ ಮಾರನ ದಿನವೂ ಸಾಧು ಸಂತ ಕಣ್ಮರೆ ಮೂರನೇ ದಿನ ನಾಲ್ಕನೇ ದಿನ ಹೀಗೆ ಒಂದು ತಿಂಗಳು ಪೂರ್ತಿ ಎರಡೆರಡು ಕಿಲೋಮೀಟರ್ ನಡೆದುಕೊಂಡೇ ಆಶ್ರಮಕ್ಕೆ ಹೋಗಿ ಬಂದ ಆ ಮಹಾರಾಜ ಒಂದು ತಿಂಗಳು ಕಳೆದು ಮತ್ತೊಂದು ದಿನ ಮಹಾರಾಜ ಆಶ್ರಮಕ್ಕೆ ಬಂದಾಗ ಸಾಧಸಂತ ಪ್ರತ್ಯಕ್ಷ ಪ್ರತ್ಯಕ್ಷನಾದ ಅಷ್ಟು ಹೊತ್ತಿಗೆ ಮಹಾರಾಜನ ಬೊಜ್ಜು ಕರಗಿ ತೂಕವು ಬಹಳಷ್ಟು ಇಳಿದು ಹೋಗಿತ್ತು ಅರಸನ ಆರೋಗ್ಯ ಸಾಕಷ್ಟು ಸುಧಾರಿಸತೊಡಗಿತ್ತು ಕೊನೆಯ ದಿನ ಮಹಾರಾಜನನ್ನು ಪರೀಕ್ಷೆ ಮಾಡಿದ ಸಾಧಸಂತ ಪ್ರಭು ನೀವು ಬರೀ ತಿಂದು ಮಲಗಿದರೆ ಇದೇ ರೀತಿ ತೂಕ ಏರಿ ಬೊಜ್ಜು ತುಂಬಿ ಆರೋಗ್ಯ ಹದಗೆಡುತ್ತದೆ ಅದಕ್ಕಾಗಿ ದಿನನಿತ್ಯ ಐದಾರು ಕಿಲೋಮೀಟರ್ ನಡೆಯಬೇಕು ನೀವು ಬೊಜ್ಜು ಕರಗಿಸಿಕೊಳ್ಳಬೇಕು ಎಂದೇ ನಾನು ಒಂದು ತಿಂಗಳು ನೀವು ಬರುವ ಹೊತ್ತಿನಲ್ಲಿ ಮರೆಯಲ್ಲಿ ಇರುತ್ತಿದ್ದ ಆದರೆ ನಿಮ್ಮ ದೈಹಿಕ ಸ್ಥಿತಿಯನ್ನು ಗಮನಿಸುತ್ತಲೇ ಇದ್ದೆ ಈಗ ನೀವು ಆರಾಮವಾಗಿದ್ದೀರಿ ಪ್ರತಿನಿತ್ಯ ಬರೀ ತಿಂದು ಮಲಗುವುದನ್ನು ಬಿಟ್ಟು ರಾಜ್ಯದ ಜನರ ಹಿತಾಸಕ್ತಿ ಗಮನಿಸಿ ಆರೋಗ್ಯದ ಕಡೆ ನಿಗಾವಹಿಸಿ ನಡಿಗೆಯನ್ನು ಸತತವಾಗಿ ಮಾಡಿ ನೀವು ದೀರ್ಘಕಾಲ ಬಾಳುವಿರಿ ಎಂದು ಸಲಹೆ ಕೊಟ್ಟ ರಾಜ ಸೋಮಾರಿತನ ಬಿಟ್ಟು ಸಾಧು ಸಂತನ ಮಾತನ್ನು ಚಾಚು ತಪ್ಪದೆ ಪಾಲಿಸತೊಡಗಿದ ಬೇಗ ಆರೋಗ್ಯವಂತನಾದ ಒಂದೇ ತಿಂಗಳಲ್ಲಿ ಸಾಕಷ್ಟು ಮನ ಪರಿವರ್ತನೆ ಮಾಡಿಕೊಂಡ ಪ್ರಜೆಗಳ ಕಷ್ಟ ಸುಖ ವಿಚಾರಸ ತೊಡಗಿದ ಉತ್ತಮ ಆಡಳಿತ ನೀಡಿದ ಪ್ರಜೆಗಳೆಲ್ಲರಿಗೂ ಖುಷಿ ಸಮಾಧಾನವಾಯಿತು ನಮಸ್ಕಾರ